ನಮಸ್ತೆ ವೀಕ್ಷಕರೇ, ವಿರಾಟ್ ನ್ಯೂಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಾಂಗ್ರೆಸ್ನ ಆಡಳಿತದಲ್ಲಿ ಒಂದು ನೂರಾರು ಒಂದು ಆಪಾದನೆಗಳು ಬರ್ತಾ ಇದ್ರು, ಆಮೇಲೆ ಈ ಹಗರಣಗಳು ಸಹ ಬರ್ತಾ ಇದ್ರು ಸಹ ಬಿ ಜೆ ಪಿ ಇದನ್ನು ದಿಟ್ಟವಾಗಿ ಒಂದು ಒಗ್ಗಟ್ಟಿನಿಂದ ಏನೇ ಒಂದು ಫೇಸ್ ಮಾಡ್ತಾ ಇಲ್ಲ ಅನ್ನೋ ಒಂದು ಜನರಿಗೆ ಒಂದು ಗೊಂದಲವೇ ಸಹ ಮೂಡ ಮೂಡಲಾಗ್ತಾ ಇದೆ ಕರ್ನಾಟಕದಲ್ಲಿ. ಹಾಗಾಗಿ ಯಾವ್ಯಾವ ಹಗರಣದಲ್ಲಿ ಬಿ ಜೆ ಪಿ ಒಂದು ಸ್ಪಷ್ಟ ನಿಲುವನ್ನು ತಾಳದೇನೆ ಒಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿಲ್ಲ. ಕಾಂಗ್ರೆಸ್ನ ಈ ಕೆಲವೊಂದು ತಪ್ಪುಗಳಿಂದ ಈ ಬಿ ಜೆ ಪಿ ಯಾವ ರೀತಿಯ ಒಂದು ದಿಟ್ಟ ಕ್ರಮವನ್ನು ತೆಗೆದುಕೊಳ್ಳದೆ ಇದು ತಾರ್ಕಿಕ ಅಂತ್ಯವನ್ನು ಕಾಣಿಸಿಲ್ಲ ಅನ್ನೋದನ್ನ ನಾವು ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವೀಕ್ಷಕರೇ, ಕಾಂಗ್ರೆಸ್ ಅಧಿಕಾರ ಬಂದಾಗಿನಿಂದ ಒಂದಲ್ಲ ಒಂದು ವಿವಾದಗಳಲ್ಲಿ ಸಿಲುಕುತ್ತಾ ಒಂದು ಬಿ ಜೆ ಪಿಗೆ ಪ್ರತಿಪಕ್ಷವಾಗಿರ್ತಕ್ಕಂಥ ಬಿ ಜೆ ಪಿಗೆ ಒಂದು ಆಹಾರವಾಗಿ ಸಿಗ್ತಾ ಇದೆ. ಈ ಒಂದು ವಿವಾದಗಳನ್ನು ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ನ ಈ ಒಂದು ವಿವಾದಗಳನ್ನು ಬಿ ಜೆ ಪಿ ಎನ್ಕೇಶ್ ಮಾಡ್ಕೊಳ್ತಿಲ್ಲ ಅನ್ನೋ ಒಂದು ಮಾತುಗಳು ಸಹ ಪಕ್ಷದ ವಲಯದಲ್ಲಿ ಮತ್ತು ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇರ್ತಕ್ಕಂಥ ಪ್ರಶ್ನೆ. ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರಮುಖ ಪ್ರತಿಪಕ್ಷವಾಗಿ ಬಿಜೆಪಿ ಒಗ್ಗಟ್ಟಿನಿಂದ ಹೋರಾಡಲು ವಿಫಲವಾಗುತ್ತಿದೆಯೇ ಎಂಬ ಮಾತುಗಳು ಸಹ ಕೇಳಿಬರ್ತಾ ಇದೆ. ಸಮರ್ಥವಾದ ವಿಪಕ್ಷಗಳು ಇಲ್ಲದೇ ಇದ್ದರೆ ಸರ್ಕಾರದ ಲೋಪದೋಷ ಹಗರಣಗಳನ್ನು ಜನರ ಮುಂದೆ ಇಡುವವರು ಯಾರು? ಇದು ಸಾರ್ವಜನಿಕ ವಲಯದಲ್ಲಿ ಎದುರಾಗುತ್ತಿರುವ ಪ್ರಮುಖ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಕರ್ನಾಟಕ ಬಿಜೆಪಿ ಘಟಕಕ್ಕೆ ಅಧ್ಯಕ್ಷರನ್ನು ನೇಮಕ ಮಾಡುವ ವಿಚಾರದಲ್ಲಿ ಬಿಜೆಪಿ ವರಿಷ್ಠರು ಯಾವುದೇ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿಲ್ಲ. ಇದು ಎಲ್ಲೋ ಒಂದು ಕಡೆ ವಿಜಯೇಂದ್ರ ನೇತೃತ್ವದ ಪಾರ್ಟಿಗೆ ಹಿನ್ನಡೆಯಾಗುತ್ತಿದೆ ಎನ್ನುವುದು ಸಹ ಪ್ರಶ್ನೆಯಾಗಿದೆ. ರಾಜ್ಯ ಬಿಜೆಪಿ ಹೋರಾಟದ ಬಿ ಬಿಸಿಯ ಕಾವು ಸಹ ಆಡಳಿತ ಪಕ್ಷಕ್ಕೆ ತಟ್ಟುತ್ತಿಲ್ಲ. ವಿಜಯೇಂದ್ರ ಅವರೇ ಅಧ್ಯಕ್ಷರಾಗಿ ಮುಂದುವರಿಯುತ್ತಾರಾ ಅಥವಾ ಇನ್ಯಾರಾದರೂ ಚುಕ್ಕಾಣಿ ಹಿಡಿಯುತ್ತಾರೋ ಹಿಡಿಯಲಿದ್ದಾರಾ ಎನ್ನುವುದು ರಾಜ್ಯ ಬಿಜೆಪಿ ವಲಯದಲ್ಲಿ ಸಹ ಇರುವ ಗೊಂದಲ. ಈ ಗೊಂದಲ ಮುಂದುವರಿಸಿದಷ್ಟು ಕಾಂಗ್ರೆಸ್ಗೆ ಲಾಭ, ಇನ್ನೊಂದು ಕಡೆ ಜೆ ಡಿ ಎಸ್ಗೆ ಕೂಡ ತಮ್ಮ ಪಾರ್ಟಿಯನ್ನು ಬೆಳೆಸಲು ಸಹಾಯವಾಗುತ್ತದೆ ಕೂಡ ಅಂತಲೂ ಸಹ ಹೇಳ್ತಾ ಇದೆ. ಕರ್ನಾಟಕದ ಬಿಜೆಪಿ ಮಟ್ಟಿಗೆ ಮೂರು ಬಣ ಬಣಗಳಿವೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಕರ್ನಾಟಕದ ಬಿಜೆಪಿಯಲ್ಲಿ ಗೊತ್ತಿರುವ ಮಟ್ಟಿಗೆ ಮೂರು ಬಣಗಳಿವೆ. ಬಸವನಗೌಡ ಪಾಟೀಲ್ ಯತ್ನಾಳ್ರನ್ನು ಬಿಜೆಪಿಯಿಂದ ಉಚ್ಚಾಟಿಸಲ್ಪಟ್ಟಿದ್ದರೂ ಸಹ ಯಡಿಯೂರಪ್ಪ ಕುಟುಂಬದ ಹೊರತಾಗಿ ಪಕ್ಷವನ್ನು ಅವರು ಟಾರ್ಗೆಟ್ ಮಾಡುತ್ತಿಲ್ಲ. ಅವರ ಜೊತೆ ಒಂದಷ್ಟು ಬಿಜೆಪಿ ಮುಖಂಡರು ಇದ್ದಾರೆ ಎನ್ನುವುದು ಸಹ ಗೊತ್ತಿರುವ ವಿಚಾರ. ಇನ್ನು ತಟಸ್ಥ ಬಣದಲ್ಲಿ ಇರುವವರು ಕೂಡ ಪೂರ್ಣ ಪ್ರಮಾಣದಲ್ಲಿ ಪಕ್ಷದ ಪರವಾಗಿ ಅಥವಾ ವಿಜಯೇಂದ್ರ ಆರ್ ಅಶೋಕ್ ಪರವಾಗಿ ನಿಲ್ಲುತ್ತಿಲ್ಲ. ಒಂದು ಪಕ್ಷವಾಗಿ ಬಿಜೆಪಿಯ ಆಡಳಿತ ಪಕ್ಷದ ವಿರುದ್ಧ ಹೋರಾಡುತ್ತಿಲ್ಲ ಎನ್ನುವುದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿರುವ ಮಾತುಗಳು ಸಹ ಒಂದಾಗಿದೆ. ಇನ್ನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಗರಣದ ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾದಂತಹ ಹಗರಣ, ಇದಕ್ಕೆ ಕಾರಣ ಸಿಎಂ ಸಿದ್ದರಾಮಯ್ಯನವರ ಕುಟುಂಬದ ವಿರುದ್ಧ ಹೆಸರೇ ಇದರಲ್ಲಿ ಕೇಳಿಬಂದಿತ್ತು. ಇದಕ್ಕಾಗಿ ವಿಜಯೇಂದ್ರ ಅವರ ನೇತೃತ್ವದ ಪಾದಯಾತ್ರೆಯನ್ನು ಮಾಡಿತು ಬಿಜೆಪಿ ಮಾಡಿತು. ಆದರೆ ಆದರೆ ಇದರಲ್ಲೂ ಸಹ ಒಗ್ಗಟ್ಟು ಇರಲಿಲ್ಲ. ಮುಖ್ಯಮಂತ್ರಿ ರಾಜೀನಾಮೆ ನೀಡಬೇಕೆನ್ನುವ ಡಿಮ್ಯಾಂಡನ್ನು ಇಟ್ಟುಕೊಂಡು ಆರಂಭವಾದ ಈ ಹೋರಾಟ ತಾರ್ಕಿಕ ಅಂತ್ಯ ಕಂಡುಕೊಳ್ಳುವಲ್ಲಿ ಬಿಜೆಪಿ ವಿಫಲವಾಯಿತು. ಸಿಎಂ ಪತ್ನಿ ಸೈಟನ್ನು ಸಹ ವಾಪಸ್ ನೀಡಿದ್ದರು. ಆದರೆ ಪಾದಯಾತ್ರೆ ನಡೆಸಿ ಬಿಜೆಪಿ ಸುಮ್ಮನಾಯಿತು ಅನ್ನೋ ಒಂದು ಮಾತುಗಳು ಕೇಳಿಬರ್ತಾ ಇದೆ. ಇನ್ನೊಂದು ಹಗರಣ ವಾಲ್ಮೀಕಿ ನಿಗಮದ ಹಗರಣ ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ತೀವ್ರ ಮುಜುಗರ ತಂದಂಥ ವಿದ್ಯಮಾನವಾಗಿತ್ತು. ಖುದ್ದು ಮುಖ್ಯಮಂತ್ರಿಗಳೇ ಭ್ರಷ್ಟಾಚಾರ ನೀಡುವುದನ್ನು ಸದನದಲ್ಲಿ ಒಪ್ಪಿಕೊಂಡಿದ್ದರು ಸಹ ಲೋಕಸಭೆಯಲ್ಲಿ ಇದನ್ನು ನಿರ್ಮಲಾ ಸೀತಾರಾಮನ್ ಲೇವಡಿ ಮಾಡಿದ್ದರು. ಮುಂಜಾಗೃತಾ ಕ್ರಮವಾಗಿ ಸಚಿವ ನಾಗೇಂದ್ರ ಅವರ ರಾಜೀನಾಮೆ ಸಹ ಸೂಚಿಸಲಾಯಿತು.
ಇದಕ್ಕೊಂದು ಅಂತ್ಯ ಹಾಡೇ ಹಾಡುವುದಾಗಿ ಬಿಜೆಪಿ ಹೇಳಿದ್ದ ನಾಯಕರು ಸಹ ಇಲ್ಲೂ ತಮ್ಮ ಪೂರ್ಣ ಶಕ್ತಿಯನ್ನು ಪ್ರದರ್ಶನ ಮಾಡಲಿಲ್ಲ ಅನ್ನೋ ಒಂದು ಮಾತುಗಳು ಕೇಳಿಬರ್ತಾ ಇದೆ. ಇನ್ನು ಶಾಸಕರಿಗೆ ನೀಡುವ ಅನುದಾನ ವಿಚಾರದಲ್ಲಿ ತಾರತಮ್ಯ ಮಾಡಲಾಗುತ್ತಿದೆ ಅಂತಂದು ಖುದ್ದು ಕಾಂಗ್ರೆಸ್ ನಾಯಕರೇ ಹೇಳಿದ್ದರು. ಗ್ಯಾರಂಟಿ ಸ್ಕೀಮ್ನಿಂದಾಗಿ ಬೊಕ್ಕಸದಲ್ಲಿ ಹಣವಿಲ್ಲ ಎನ್ನುವ ಮಾತನ್ನು ಸಹ ಕೈ ಶಾಸಕರು ಹೇಳುತ್ತಿದ್ದಾರೆ. ಇದಾದ ನಂತರ ಐವತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಲಾಗಿತ್ತು. ಅದು ಕೈ ಶಾಸಕರ ಕ್ಷೇತ್ರಗಳಿಗೆ ಮಾತ್ರ ಎನ್ನುವ ಮಾತುಗಳು ಸಹ ಕೇಳಿಬರುತ್ತಿತ್ತು. ತಮ್ಮ ತಮ್ಮ ಕ್ಷೇತ್ರಕ್ಕೆ ಸಿಗಬೇಕಾದ ಅನುದಾನ ವಿಚಾರದಲ್ಲೂ ಬಿಜೆಪಿ ನಾಯಕರು ಸಹ ಗರ್ಜಿಸಲಿಲ್ಲ. ಇನ್ನು ನೂರಾರು ಶವಗಳನ್ನು ಹೂತಿಟ್ಟ ಒಂದು ಪ್ರಮುಖ ಒಂದು ಕೇಸ್ನ ವಿಚಾರವಾಗಿ ಬುರುಡೆ ತಂದ ವ್ಯಕ್ತಿಯ ಮಾತಿಗೆ ಸರ್ಕಾರ ಮಣೆ ಹಾಕಿ ವಿಶೇಷ ತನಿಖಾ ತಂಡವನ್ನು ರಚಿಸಿತು. S I T mask man ಹೇಳಿದ ಕಡೆಯಲ್ಲೆಲ್ಲ ಅಗೆಯಲು ಆರಂಭಿಸಿತು. ಇವನ ಹೇಳಿಕೆ ಸುಳ್ಳಾಗುತ್ತಿದ್ದಂತೆ ಜನ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ಹೆಚ್ಚಾದ ಹಿನ್ನೆಲೆ ಬಿಜೆಪಿ ಧ್ವನಿ ಎತ್ತಲು ಸಹ ಆರಂಭಿಸಿತು. ಆರಂಭದಲ್ಲಿ ಎಸ್ ಐ ಟಿ ರಚನೆಯನ್ನು ವೇಳೆ ಸುಮ್ಮನಿದ್ದ ಬಿಜೆಪಿ ಈಗ ದ ಪಾದಯಾತ್ರೆಯ ಧರ್ಮಸ್ಥಳಕ್ಕೆ ಮಾಡಿದ ಒಂದು ರೀತಿಯಲ್ಲಿ ಸಹ ಒಂದು ಗೊಂದಲ ಒಂದು ರೀತಿ ಈಗ ಜನರಿಗೆ ಒಂದು ಮೂಡ್ತಾ ಬರ್ತಾ ಇದೆ. ಹಾಗಾಗಿ ಬಿಜೆಪಿ ಈ ಥರದ್ದು ಒಂದು ಒಗ್ಗಟ್ಟು ಪ್ರದರ್ಶನ ಮಾಡ್ತಾ ಮಾಡಲಿರ್ತಕ್ಕಂಥ ಒಂದು ಕೇಸ್ನ ವಿಚಾರವಾಗಿ ಈಗ ಸಾರ್ವಜನಿಕ ವಲಯದಲ್ಲಿ ಒಂದು ಸ್ಪಷ್ಟ ನಿಲುವು ಸಹ ಕೇಳಿ ಬರ್ತಾ ಇದೆ. ಹಾಗಾಗಿ ಈ ಒಂದು ಕಾಂಗ್ರೆಸ್ನಲ್ಲಿ ನಡೆಸಿರ್ತಕ್ಕಂಥ ಒಂದು ನೂರಾರು ವಿವಾದಗಳನ್ನು ಬಿ ಜೆ ಪಿಯವರು ಒಂದು ಸ್ಪಷ್ಟವಾಗಿ ಒಂದು ತಾರ್ಕಿಕ ಅಂತ್ಯವನ್ನು ಕಾಣಿಸ್ತಾ ಇಲ್ಲ ಒಂದು ಮಾತುಗಳು ಸಹ ಪಕ್ಷದ ವಲಯದಲ್ಲಿ ಮತ್ತು ಸಾರ್ವಜನಿಕ ವಲಯದಲ್ಲಿ ಕೇಳ್ತಿರ್ತಕ್ಕಂಥ ಪ್ರಶ್ನೆ. ಹಾಗಾಗಿ ಈ ಒಂದು ವಿಚಾರವಾಗಿ ಬಿ ಜೆ ಪಿ ಎಚ್ಚೆತ್ತುಕೊಳ್ಳುತ್ತಾ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಒಂದು ಹೋರಾಟವನ್ನು ನಡೆಸಿಕೊಳ್ಳುತ್ತೆ, ಕೈಗೊಳ್ಳುತ್ತೆ ಅನ್ನೋದು ನಾವೆಲ್ಲರೂ ಕಾದು ನೋಡಬೇಕಾಗಿದೆ ವೀಕ್ಷಕರೇ. ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದ.